So agni shridhar ಅವರು ಪ್ರತಿ ಬಾರಿ ಏನೋ ಮಾಡಿದರು ಒಂದು ರೀತಿಯ ಒಂದು ವಿಶೇಷತೆ ಇರುತ್ತೆ ಅದರಲ್ಲಿ. ಸೊ ಇವಾಗ ನೀವು ಬರೆದಿರುವಂಥ ಸಿನಿಮಾ ಕತೆ ಮತ್ತು ಸಂಭಾಷಣೆ ಕೂಡ ಒಂದು ರೀತಿಯ ವಿಭಿನ್ನವಾಗಿದೆ. ಅದನ್ನು ನಾವು ಟ್ರೇಲರ್ ನೋಡಿದ್ರೇ ನಮಗೆ ಗೊತ್ತಾಗುತ್ತೆ. ಫಸ್ಟು ಹೆಸರಿಂದನೇ ಅದು ತುಂಬ ಒಂದು ದೊಡ್ಡ ಮಟ್ಟದ ಕುತೂಹಲವನ್ನು ಕೆರಳಿಸುತ್ತೆ. K R double E M cream ಏನಿದು ಸರ್?
ಕ್ರೀಮ್ ಅಂದರೆ ದಶ ದೇವಿಯರು ಅಂತ ಹೇಳಿದ್ದಾರೆ. ಕಾಳಿ, ದುರ್ಗಿ, ಮಾತಂಗಿ, ಭೈರವಿ, ಈ ರೀತಿ ದಶದೇವಿಯರು. ಅದರಲ್ಲಿ ಕಾಳಿಯ ಬೀಜ ಮಂತ್ರ ಕ್ರೀಮ್.
ಹ್ಞೂ ಹ್ಞೂ
ಬೀಜ ಮಂತ್ರ ಅನ್ನೋದು ಯಾಕೆ ಮಾಡ್ತಾರೆ? ಅವಾಗ ಜಪಿಸುವಾಗ ಒಂದು ಮಂತ್ರ ಇಟ್ಕೋ, ರಾಮ್ ರಾಮ್ ಅಂತ ಮಾಡ್ತಾರೆ, ಓಂ ನಮಃ ಶಿವಾಯ ಅಂತ ಮಾಡ್ತಾರೆ, ಗಮ್ ಗಣಪತಾಯ ಅಂತ ಮಾಡ್ತಾರೆ. ಹಾಗೆ ಕ್ರೀಮ್ ಕಾಲಿಕಾಯ ನಮಃ ಅನ್ನೋದು ಆಕೆಯ ಮಂತ್ರ. ಅದರಲ್ಲಿ ಕ್ರೀಮ್ ಅನ್ನೋದು ವೈಬ್ರೇಷನ್, ಬೀಜ ಮಂತ್ರ.
ಹ್ಞೂ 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 ಇದು ಕ್ರೀಮ್ ಅನ್ನೋ ಕತೆ ಕಾಲ್ಪನಿಕನ ಅಥವಾ ಸತ್ಯ ಘಟನೆಗಳನ್ನು ಆಧರಿಸಿದ್ದ
ಕಾಳಿ ಮಾ ಬೀಜ ಮಂತ್ರ. ಘಟನೆಗಳು ವಾಸ್ತವಿಕ ಘಟನೆಗಳು, ಜರುಗಿರೋ ಘಟನೆಗಳು.
ಹ್ಞೂ ಹ್ಞೂ
ಆದರೆ ಸಿನಿಮ್ಯಾಟಿಕ್ ಫ್ರೀಡಮ್ ತುಂಬಾ ಇದೆ.
ಬಂದ ಹ್ಞೂ ಹ್ಞೂ
ಆ ಒಂದು ಆದರ್ಶಿರೋ ಘಟನೆಗಳನ್ನ ಜನಕ್ಕೆ ತಲುಪಿಸ್ಬೇಕಾದ್ರೆ, ಪ್ರೇಕ್ಷಕರಿಗೆ ತಲುಪಿಸ್ಬೇಕಾದ್ರೆ ನಾವು ಅದನ್ನು ಸ್ವಲ್ಪನೂ ಸ್ವಲ್ಪ ನೀವು ಗೊತ್ತು, ನೀವು ಸಿನಿಮಾಗಳು ನೋಡ್ತೀರಿ, ಸ್ವಲ್ಪ ಬೇಸರ ಆದರೂ ಸಹಿಸ್ಕೊಳ್ಳೋದಿಲ್ಲ, ಕುತ್ಕೊಳ್ಳೋಕ್ಕಾಗೋದಿಲ್ಲ ಥಿಯೇಟ್ರಲ್ಲಿ.
ಹ್ಞೂ ಹ್ಞೂ ಹೌದು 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 ಸಿನಿಮ್ಯಾಟಿಕ್ ಫ್ರೀಡಮನ್ನು ಬಳಕೆ ಮಾಡ್ಕೊಂಡಿದೆ.
ಆ ಸಿ ಅದನ್ನು ಉಪಯೋಗಿಸ್ಕೊಂಡು ವಾಸ್ತವಿಕವಾಗಿ ಜರುಗ್ತಾ ಇರೋ ಸಂಗತಿಗಳ ಬಗ್ಗೆ ಹೇಳಿದ್ದೀವಿ.
ಹ್ಞೂ ಯಾಕಂತಂದ್ರೆ ಸಹಜವಾಗಿ agni shridhar ಅವರು ಕತೆ ಬರೆದಿದ್ದಾರೆ ಅಥವಾ agni shridhar ಅವರು ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅಂದಾಗ ತುಂಬ ಕುತೂಹಲ ಇರುತ್ತೆ ಜನಕ್ಕೆ. ಯಾಕಂದರೆ ನಿಮ್ಮ ಈ ಹಿಂದಿನ ಸಿನಿಮಾಗಳು ಆ ದಿನಗಳು ಆಗಿರ್ಬೋದು, ಹೆಡ್ ಬುಷ್ ಆಗಿರ್ಬೋದು, ಸೊ ಒಂದು ರೀತಿಯ ಅವು ಸಮಾಜದಲ್ಲಿ ನಡೆದಿರುವಂಥ ಘಟನೆಗಳನ್ನು ಆಧರಿಸಿ ಅದಕ್ಕೆ ಒಂದು ಸಿನಿಮ್ಯಾಟಿಕ್ ರೂಪವನ್ನು ಕೊಟ್ಟಂಥವ್ರು ನೀವು. ಸೊ ಈ ಮೂವಿಯಲ್ಲೂ ನಾವು ಅದನ್ನು ಕಾಣ್ತೀವಿ, ಶ್ರೀಧರ್ ಅವರ ಕೈಚಳಕವನ್ನು
ಅಂದರೆ ಆ ಮೂವಿಗಳಲ್ಲಿ ವೈಯಕ್ತಿಕವಾಗಿ ನನ್ನ ಬದುಕಿನಲ್ಲಿ ಘಟಿಸಿದ್ದ ಘಟನೆಗಳು ಯಾವುದು, ಆ ದಿನಗಳಿರ್ಬೋದು, ಎದೆಗಾರಿಕೆ ಇರ್ಬೋದು, ಸ್ಲಂಬಾಲ ಇರಬಹುದು, ಇವೆಲ್ಲ.
ನಡೆದಿರುವ ಹೇಳಿ. ಹೌದು.
ಆದರೆ ಇದು ನನ್ನ ಬದುಕಿನಲ್ಲಿ ಘಟಿಸಿಲ್ಲ. ಆದರೆ ನಾನಿರೋ ಸಮಾಜದಲ್ಲಿ ನನಗೆ ಗೊತ್ತಿದೆ, ಬರೀ ನನ್ನ ನಂಬಿಕೆ ಅಲ್ಲ, ಖಚಿತವಾಗಿ ಗೊತ್ತಿರೋ ಸಂಗತಿಗಳನ್ನು ಆಧರಿಸಿ ಮಾಡಿರೋ ಸಿನಿಮಾ.
ಹ್ಞೂ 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 ಇಡೀ ಸಿನಿಮಾ ಹಿಂದೆ ಇರುವಂಥ ತಂಡ ಇದೆಯಲ್ಲ, ಯುವ ತಂಡ, ತುಂಬ ಯಂಗ್ಸ್ಟರ್ಸ್ ಇದ್ದಾರೆ ನಿಮ್ಮನ್ನು ಹೊರತುಪಡಿಸಿದ್ರೆ.
ಹೌದು, ನನ್ನ ಭಾರಿ ಯಂಗ್ಸ್ಟರ್ಸ್, ಡೈರೆಕ್ಟರ್ ತೊಗೊಳ್ಳಿ, ಆ್ಯಕ್ಟರ್ಗಳು ತೊಗೊಳ್ಳಿ, ಎಲ್ಲ ಯಂಗ್ಸ್ಟರ್ಸ್.
ಅಲ್ಲ, ನೀವು ಮೆಂಟಲಿ ಹೆಂಗೆ ಇದ್ದೀರಾ, ಫಿಸಿಕಲಿ ಮಾತ್ರ ಏಜ್ ಆಗಿದೆ. ಸೊ ಇವ್ರ ಜೊತೆಗೆಲ್ಲ ಕೆಲಸ ಮಾಡ್ಬೇಕಾದ್ರೆ ಯಾವ ರೀತಿ ಅನುಭವ ನಿರ್ದೇಶಕರಾಗಿರ್ಬೋದು?
ನನಗೆ ಒಂದಿದೆ, ನಾನು ಏನಾದ್ರು ಏನಾದರೂ ಒಪ್ಕೊಂಡ್ಬಿಟ್ರೆ ಕೆಲಸ, ಯಾವುದೇ ಕೆಲಸ ಒಪ್ಕೊಳ್ಳಿ, I will totally immerse in it, commit ಆಗಿಬಿಡ್ತೀನಿ, ಅದ್ರ ಫುಲ್ ಎಳೆದು ಬಿಡ್ತೀನಿ.
ಹ್ಞೂ
ಇಲ್ಲಿ ಇರೋ ಡೈರೆಕ್ಟ್ರು ನಿದ್ದೆ ಮಾಡ್ತಾ ಇದ್ದಿದ್ದು ಎರಡರಿಂದ ಮೂರು ಗಂಟೆ ಅಷ್ಟೇ ಶೂಟಿಂಗ್ ಸಮಯದಲ್ಲಿ.
ಹ್ಞೂ
ಶೂಟಿಂಗ್ ಆದಮೇಲೂ ಅಷ್ಟೇ, ಮ್ಯೂಸಿಕ್ ಮಾಡಿಸುವಾಗ ಇದೆಲ್ಲ ಮಾಡಿಸುವಾಗ ನಿದ್ದೆಗೆ ಹೋಗ್ತಾ ಇರಲಿಲ್ಲ.
ಹ್ಞೂ
ಅದು ಎಡ್ಬುಷ್ ಮಾಡೋ ಸಮಯದಲ್ಲೂ ಅಷ್ಟೇ.
ಹ್ಞೂ
ಅದೇ ರೀತಿ ಆ ಹುಡುಗಿ ಅಂತೂ ಮೈ ಗಾಡ್, ಅದು ಎಷ್ಟು ಪದಗಳು ಸಾಲಲ್ಲ.
ಅವಳ ಕಮಿಟ್ಮೆಂಟ್ ಈ ಫಿಲಮ್ನಲ್ಲಂತೂ ಹೇಗಿತ್ತು ಅಂತ ಸಂಯುಕ್ತ ಹೆಗ್ಡೆದು ಹೇಳೋಕ್ಕೆ ಆಗಲ್ಲ. ನಮಗೆ ಅವಳು ಒಳ್ಳೆ ಡ್ಯಾನ್ಸರ್ ಅಂತ ಗೊತ್ತಿತ್ತು, ಬಟ್ ಇಷ್ಟು ಒಳ್ಳೆಯ ಮಾರ್ಷಲ್ ಆರ್ಟಿಸ್ಟ್ ಅಂತ ಗೊತ್ತಿರಲಿಲ್ಲ.
ಹ್ಞೂ ಹೌದೌದು, ಮಾರ್ಷಲ್ ಆರ್ಟ್ ಚೆನ್ನಾಗಿ.
ಅವಳು ನಾನು ತೋರಿಸು ಅಂದೆ, ನಾನು ತೋರಿಸು ನಿನ್ನ ಇದನ್ನು ಬಾಯಲ್ಲಿ ಹೇಳೋದಲ್ಲ ಅಂದೆ.
ಹ್ಞೂ
ನಾನು ನಿಂತ್ಕೊಂಡ್ರೆ ಹೀಗೆ, ನಾನು ರೂಮಿಗೆ ನಿಂತ್ಕೊಂಡ್ರೆ ನನ್ನ ತಲೆ ಮೇಲೆ ಒಂದಡಿ ಎತ್ತರದಲ್ಲಿ ಅವಳ ಕಾಲು ಹೋಗ್ತಿತ್ತು. ನನಗೆ ಗೊತ್ತಾಗೋಯ್ತು, yes we have our girl. ನಾನು ಇದು ಅವಳಿಗೆ ಮುಂಚೆ ಭಾಳ ಜನ ನೋಡಿದ್ದು, ಹೈದರಾಬಾದ್ನವರು, ಇವರು ಕನ್ನಡದವರು, ಕನ್ನಡದ ಒಬ್ಬರು ಹೆಸರಾಂತ ನ ಇಬ್ಬರು ನಟಿಯರು, ಹೆಸರಾಂತ ನಟಿಯರು, ಅವ್ರು ಕರಾಟೆ ಅಂದ ತಕ್ಷಣ ಆಗಲ್ಲ ಅಂದ್ಬಿಟ್ರು.
ಹ್ಞೂ
ನಾವು ಒಂದು ಮೂರು ತಿಂಗಳು ಟ್ರೈನಿಂಗ್ ಕೊಡಿಸ್ತೀವಿ ಅಂದ್ರೂ ಆಗಲ್ಲ ಅಂದ್ಬಿಟ್ರು, ಯಾಕೆಂದರೆ ಅಷ್ಟು ಬರೋದಿಲ್ಲ ಅಂತ.
ಹೌದು ಅದೇ
ಈಕೆ
ಪ್ಯಾಷನೇಟ್ ಇರ್ಬೇಕು ಅದಕ್ಕೆ.
ನೋಡಿ, ನನ್ನ ಒಬ್ಬ ಸ್ನೇಹಿತರಿದ್ದಾರೆ, ಅಮೇರಿಕಾದಲ್ಲಿದ್ದು ಮತ್ತು ಫಿಲಮ್ ಲ್ಯಾಂಡ್ನಲ್ಲೇ ಇದ್ದಾರೆ.
ಹ್ಞೂ
ಅವರು ಒಂದು ಅರ್ಧ ಫಿಲಮ್ ನೋಡಿದ್ರು. ಆ ಫಿಲಮ್ನಲ್ಲಿ ಆ ಫೈಟಿಂಗ್ ನೋಡ್ತಾ, ಅಲ್ಲಿ ರೋಪೇ ಕಾಣೋದಿಲ್ವಲ್ಲ ಆ ಹುಡುಗಿನ ರೋಪ್ ಹಾಕಿರೋದು, ಎಷ್ಟು ಮೈನ್ಯೂಟ್ ಕೆಲಸ ಮಾಡಿಸಿದ್ದೀರಿ ಅಂದರು.
ಹ್ಞೂ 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 ರೋ
ಅಯ್ಯೋ ಹುಚ್ಚ, ರೋಪ ಹಾಕೇ ಇಲ್ಲಪ್ಪ ಅವಳು. What is it possible ಅಂದರು.
ಹ್ಞೂ
ಅವಳು ಒಳ್ಳೆ ಬ್ರೂಸ್ಲಿ ಮಾಡ್ದಂಗೆ ಮಾಡಿದಾಳೆ. ಅಫ್ಕೋರ್ಸ್ ಬ್ರೂಸ್ಲಿ ವೆರೈಟಿ ಅವೆಲ್ಲ ದೊಡ್ಡದು, ಅವನು ಅದರಲ್ಲೇ ಮುಳುಗೋಗಿದ್ದ. ಆದರೆ ಇವಳು, ಅವಳು ಏನಾದ್ರು ಫಿಲ್ಮ್ ಲ್ಯಾಂಡಿಗೆ ಬರದೆ ಮಾರ್ಷಲ್ ಆರ್ಟ್ಸೇ ತೊಗೊಂಡಿದ್ದಿದ್ರೆ ಅವಳ ವೆಯ್ಟ್ ಮತ್ತು ಅವಳ ಹೈಟ್ ಕ್ಯಾಟಗರಿಲಿ ತುಂಬ ಎತ್ತರ ಹೋಗ್ಬಿಡ್ತಿದ್ಲು.
ಕೊನೆಯದಾಗಿ ನಮ್ಮ ಅಗೇನ್ ಮತ್ತೆ ಕ್ರೀಮ್ ಸಿನಿಮಾ ಬಗ್ಗೆ ಮಾಡೋದಾದರೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ ಪ್ರೇಕ್ಷಕರಿಗೆ ಅಥವಾ ನೋಡೋದ್ರಿಗೆ?
ಇದನ್ನು ಸಕ್ಸಸ್ ಮಾಡಿಸಿ. ಯಾಕೆ ಸಕ್ಸಸ್ ಮಾಡಿಸಿದರೆ, ನೆಕ್ಸ್ಟು ಎಜುಕೇಷನ್ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ಸಿನಿಮಾ ಮಾಧ್ಯಮ ಬಳಸ್ಕೊಂಡು ಏನೇನು ಸಾಧ್ಯತೆ ಇದೆ ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತೀನಿ ನಾನು. ಇದು ಆ ಸಕ್ಸಸ್ ಮಾಡಲಿಲ್ಲ ಅಂದರೆ ನನಗೆ ಬ ಬ ಖಂಡಿತವಾಗಿ ನಿರಾಶೆ ಆಗುತ್ತೆ, ನಂದೇ ಬೇರೆ ಬದುಕಿನಲ್ಲಿ ಹೋಗ್ಬೇಕಾಗತ್ತೆ. ಬಟ್ ನಾನು ಮಾಡಿಸ್ತಾರೆ, ಯಾಕೆಂದರೆ ಬ ನಂದು ಬಿಟ್ಬಿಡಿ, ಆ ಹೆಣ್ಣು ಮಗಳು ಮಾಡಿದಾಳಲ್ಲ, ಬಾ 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 ಅನ್ಇಮ್ಯಾಜಿನಬಲ್. ಮತ್ತು ಆ ಹುಡುಗ ಕೆಲಸ ಮಾಡಿದಲ್ಲ ಡೈರೆಕ್ಟರ್, ಎಲ್ಲರೂ ಅಚ್ಯುತ ಇವರು, ಆಮೇಲೆ ರೋಷನ್ ಮಾಡಿದ್ದಾನೆ ನಮ್ಮ ಬಚ್ಚನ್ ಮಗ, ಅವರೆಲ್ಲರೂ the best in their personalities, all the possibility the best ಕೊಟ್ಟಿದ್ದಾರೆ. ಮತ್ತು ಇಷ್ಟಾಗಿ ನನಗೆ ಒಂದು ನಂಬಿಕೆ ಇದೆ, ನಾನು ಬೋರ್ ಹಿಡಿಸುವಂತಹ ಸಿನಿಮಾ ಖಂಡಿತ ಮಾಡಿಲ್ಲ, ಮಾಡಲ್ಲ. ಅದು ಎಸ್ಪೆಷಲಿ ಇದಂತೂ ತುದಿಗಾಲಲ್ಲಿ ನಿಲ್ಲಿಸ್ಬಿಡುತ್ತೆ. ಮೊದಲು ಹಾಫ್ ನಾವು ಕತೆ ಹೇಳ್ಕೊಂಡ್ ಬಂದಿದ್ದೀವಿ, ಏನಿದೆ ಏನಿದೆ ಅರ್ಥ ಆಗುತ್ತೆ. ಸೆಕೆಂಡ್ ಹಾಫ್ ನೀವು ನೆನೆಸ್ಕೊಳಕ್ಕಾಗಲ್ಲ. ಬೇರೆಯವ್ರು ಬಿಡಿ, ನಾನಿರೋ ಫಿಲಮ್ಗಳಲ್ಲಿ ನಮಗೆ ನೋಡೋಕ್ಕೂ ಆಗೋದಿಲ್ಲ, ಬೇಡಪ್ಪ ಏನೋ ಆಗ್ತಾ ಇರ್ತದೆ. ನನಗೆ ನಾನು ಇದೀನಿ ಅನ್ನೋದು ಮರೆತು ನಾನು ಹೇಳಿದೆ ಅಭಿಷೇಕ್ಗೆ, ಅಲ್ಲಪ್ಪ ನನಗೆ ಸೆಕೆಂಡ್ ಹಾಫಲ್ಲಿ ಎಷ್ಟು ನಿಮಿಷ, ಹೆಚ್ಚು ಕಮ್ಮಿ ಐವತ್ತೈದು ನಿಮಿಷ ಅಂದೆ. ಯಾವ ಐವತ್ತೈದು ನಿಮಿಷ ನನಗೆ ಮೂವತ್ತು ನಿಮಿಷ ಕೂಡ ಕಾಣಿಸ್ತಾ ಇಲ್ಲ ನನಗೆ, ಅಷ್ಟೂ ಚೆನ್ನಾಗಿ ಹೋಗಿದೆ.
ಸ್ಪೀಡಾಗಿ ಪೇಸ್ ಇದೆ ಚೆನ್ನಾಗಿ.
ಸ್ಪೀಡಾಗಿ ಪೇಸ್ ಮತ್ತು ಇದು ಎಳ್ಕೊಂಡು ಹೋಗೋದು ನನ್ನ ಎಳ್ಕೊಂಡ್ಬಿಡುತ್ತದು. ಅವ್ರು ನಾನು ಈಗಲೇ ಹೇಳ್ತಿದ್ದೀನಿ, ಬೇರೆ ಥಿಂಕ್ ಮಾಡೋಕ್ಕೆ ಚಾನ್ಸೇ ಕೊಡೋದಿಲ್ಲ, ಅಷ್ಟು ಎಳ್ಕೊಂಡ್ಬಿಟ್ಟಿದೆ. ವಿಜುವಲಿ ವಿಜುವಲಿ ಡೈಲಾಗಿಂತ ಹೆಚ್ಚಿಗೆ ವಿಜುವಲ್ ಆಗಿ ಮತ್ತು ಸಬ್ಜೆಕ್ಟ್ ಆಗಿದೆ.